ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರ ಐವತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನು ಅಭಿಮಾನಿಗಳೊಂದಿಗೆ ಶಿವಮೊಗ್ಗದ ಸ್ವಗೃಹದಲ್ಲಿ ಆಚರಿಸಿಕೊಂಡರು. ಕೇಕ್ ಕಟ್ ಮಾಡಿ ಅಭಿಮಾನಿಗಳ ಜೊತೆ ಹುಟ್ಟುಹಬ್ಬದ ಸಂಭ್ರಮ ಪಟ್ಟರು. ಈ ವೇಳೆ ನಟ ಶಿವರಾಜ್ ಕುಮಾರ್ ಮತ್ತು ಪತ್ನಿ ಗೀತಾ ಶಿವರಾಜ್ ಕುಮಾರ್ ಭಾಗಿಯಾಗಿದ್ದರು. ಅಭಿಮಾನಿಗಳು ನನ್ನೊಂದಿಗೆ ಪ್ರೀತಿಯಿಂದ ಕಂಡಿದ್ದಾರೆ. ಇನ್ಮುಂದೆ ಇನ್ಮುಂದೆ ನಿಮ್ಮೊಂದಿಗೆ ನಾನು ಸದಾ ಜೊತೆ ಇರ್ತೇನೆ. ಹಿಂದೆ ತಿರುಗಿ ನೋಡಲ್ಲ. ಹಿಂದೆ ಅನುಭವ ಇದೆ ಇತ್ತು, ಮುಂದೆ ಗುರಿ ಇಟ್ಕೊಂಡು ಸಾಗುವೆ ಎಂದು ಈ ವೇಳೆ ಭರವಸೆ ನೀಡಿದ್ದಾರೆ.
ಸಾಕು, ಇದೊಂದು ತಂದ್ಬಿಡಿ. ಎಲ್ಲ ನಾವು ಡಿವೈಡ್ ಮಾಡ್ಕೊಂಡ್ಬಿಡ್ತೀವಿ. ಆಮೇಲೆ ದಯವಿಟ್ಟು ಊಟದ ಅರೇಂಜ್ಮೆಂಟು ರಂಗ ರಂಗನಾಥ್ ಓಕೆ. ಓಕೆ, ಇನ್ನೆಲ್ಲರಿಗೂ ಶ್ಯಾಮ ವಿಶ್ ವಿಶ್ ಮಾಡಿದ್ರೆ ಸಾಕು.
ನಾಯಕರು
ಅಮ್ಮ ಅಮ್ಮ ಹಿಂದೆ ಸ್ವಲ್ಪ ಏ ಯಾರು ಕೇರೆ ಮಾಡ್ತಾ ಇಲ್ಲಲ್ಲ ನನ್ನ. ಇವ್ರು ನಮ್ಮ ಮೀಡಿಯಾದವ್ರು ಇವ್ರು. ನೀನು ಇಲ್ಲಪ್ಪ, ಅಲ್ಲಿ ಅಡ್ಡ ಬರ್ತಾ ಇದೆಯಾ ಅವ್ರಿಗೆ. ಓಕೆ, ಸ್ಟಾರ್ಟ್ ಮಾಡೋದಾ? Silence please. Okay, ಎಲ್ಲ ಮಾಧ್ಯಮ ಮಿತ್ರರಿಗೆ ಶುಭವನ್ನ ಈ ಸಂದರ್ಭದಲ್ಲಿ ಕೋರ್ತಾ, ಸಾಕಷ್ಟು ಆ ಮಾರಿ ಜಾತ್ರೆನ ಇದೆ, ಸ್ವಲ್ಪ ಆ ವ್ಯವಸ್ಥೆ ಲೈಟ್ ಆಗಿದೆ, ಜಾಸ್ತಿ ಇಲ್ಲ. ಎಲ್ಲರಿಗೂ ನಮಸ್ಕಾರ, ಬಹಳ ಸಂತೋಷ. ದಯವಿಟ್ಟು ಕ್ಷಮಿಸ್ಬೇಕು, ತುಂಬಾ ನಿಮಗೂ ಕೂಡ ಸ್ವಲ್ಪ ಅನಾನುಕೂಲ ಆಗಿದ್ರೆ ಒಂದ್ ಕಡೆ ಕ್ಷಮೆ ಇರಲಿ. ಪತ್ರಿಕಾ ಮಾಧ್ಯಮ ಆದ್ಮೇಲೆ ನಾನು ಎಲ್ಲರನ್ನೂ ಭೇಟಿ ಮಾಡಿ ನಾವು ಸಾಗರಕ್ಕೆ ಹೋಗಿ ಸಾಗರದಿಂದ ಸೊರಬದಲ್ಲಿ ಕಾರ್ಯಕ್ರಮ ಇದೆ, ಶಿವಣ್ಣ ಗೀತಪ್ಪ ಅವರು ಬರ್ತಾರೆ ನಮ್ಮ ಜೊತೆ, ಮತ್ತೆ ಎಲ್ಲ ಸಾಕಷ್ಟು ಜನರು ಮುಖಂಡರು ಎಲ್ಲರೂ ಕೂಡ ಬರ್ತಾರೆ. ಎಲ್ಲ ಮುಖಂಡರು, ನಾನು ಒಬ್ಬೊಬ್ಬರದ ಹೆಸರು ಹೇಳೋದಕ್ಕೆ ಹೋಗೋದಿಲ್ಲ. ಎಲ್ಲರಿಗೂ ಕೂಡ ನನಗೇನು ಇವತ್ತು ಪ್ರೀತಿ ವಿಶ್ವಾಸದಿಂದ ಇವತ್ತು ಆಶೀರ್ವಾದ ಮಾಡಿದ್ದೀರಿ. ನನಗೆ ಏನು ನನ್ನ ಹುಟ್ಟಿದ ಹಬ್ಬಕ್ಕೆ ಯಾವತ್ತೂ ಕೂಡ ಶುಭವನ್ನು ಕೋರ್ತಾ ಇದ್ದೀರಿ. ಮತ್ತೆ ಮುಂಚೆನೂ ಕೂಡ ನಾನು ಯಾವುದೇ ಎಲ್ಲೇ ಯಾವುದೇ ವ್ಯವಸ್ಥೆಯಲ್ಲಿ ಇದ್ರೂ ಕೂಡ ಈ ಥರ ಪ್ರೀತಿಯಿಂದ ನನ್ನನ್ನು ಕಂಡಿದ್ದೀರಿ. ಅದು ಚುನಾವಣೆ ಪೂರ್ವಕವಾಗಲಿ ಇವಾಗಲಿ ಮಧ್ಯದಲ್ಲೂ ಕೂಡ ನಿಮ್ಮೆಲ್ಲರ ಆಶೀರ್ವಾದದಿಂದ, ನಮ್ಮ ತಂದೆ ಬಂಗಾರಪ್ಪಾಜಿಯವರ ಆಶೀರ್ವಾದ ಇರ್ಬೋದು, ಅವರ ಅಭಿಮಾನಿಗಳಿರ್ಬೋದು, ನಮ್ಮ ಪಕ್ಷದ ಎಲ್ಲ ಮುಖಂಡರು, ವೈಯಕ್ತಿಕವಾಗಿ ನಾನು ಯಾರಿಗೂ ಹೆಸರು ಹೇಳೋದಿಲ್ಲ, ಎಲ್ಲರಿಗೂ ಕೂಡ ನಿಮಗೆ ವಿಶೇಷವಾಗಿರ್ತಕ್ಕಂಥ ಒಂದು ಗೌರವವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಇವತ್ತು ಒಂದು ಹುಟ್ಟದ ಹಬ್ಬದ ಅಂಗವಾಗಿ ಬೆಳಗ್ಗೆ ಬೆಂಗಳೂರಿಂದ, ಬೆಂಗಳೂರಲ್ಲೂ ಕೂಡ ಸಾಕಷ್ಟು ಜನರು ಸ್ನೇಹಿತರೆಲ್ಲ ಸೇರ್ಕೊಂಡಿದ್ರು. ಅದಾದ್ಮೇಲೆ ನಾವು ಏರೋಪ್ಲೇನಲ್ಲಿ ಬಂದು ಶಿವಣ್ಣವರು ಅವ್ರಿಗೆ ದಾವಣಗೆರೆಯಲ್ಲಿ ನಾಳೆ ಇದಿದೆ, ಏನು ಮ್ಯೂಸಿಕಲ್ ನೈಟ್ ಇತ್ತು, ಅದು ನಿನ್ನೆ ನೈಟ್ ಕ್ಯಾನ್ಸಲ್ ಆಯಿತು. ಅದಕ್ಕೆ ಅವರೆಲ್ಲ ಬಂದು ನಾನು ಬಂದ್ಬಿಡ್ತೀನಿ, ಗೀತಕ್ಕನು ಬರ್ತಾ ಇದ್ದಾರೆ ಅಂತೇಳಿ. ಮುಂದೆ ಕೂಡ ಕೆಲವು ಕೆಲಸಗಳಿದ್ದಾವೆ, ಅದನ್ನ ಆಮೇಲೆ ಮಾತಾಡೋಣ, ಇನ್ನೊಂದು ದಿವಸನೂ ಕೂಡ ಚರ್ಚೆ ಮಾಡೋಣ. ನಾನು ಇಷ್ಟೇ ಕೇಳೋದು ಇಷ್ಟೇ ಕೇಳೋದು ಯಾವುದೇ ಹುಟ್ಟಿದ ಹಬ್ಬಕ್ಕೆ ನೀವು ಬಂದು ಆ ಪ್ರೀತಿ ವಿಶ್ವಾಸವನ್ನ ಏನ್ ಮಾಡ್ತಾ ಇದ್ದೀರಿ, ಆಶೀರ್ವಾದವನ್ನ ಏನ್ ಮಾಡ್ತಾ ಇದ್ದೀರಿ, ಒಂದು ವಿಶ್ವಾಸ ಇಟ್ಕೊಳ್ಳಿ. ಯಾವತ್ತೂ ಕೂಡ ಮಧು ಬಂಗಾರಪ್ಪ ಯಾವುದೇ ಸಂದರ್ಭದಲ್ಲೂ ಕೂಡ ನಿಮ್ ಜೊತೆಗೆ ಸದಾಕಾಲ ಇರ್ತಾನೆ, ನಿಮ್ ಸಹಕಾರಕ್ಕೆ ಇರ್ತಾನೆ. ನಿಮ್ಮ ಆಶೀರ್ವಾದ ಏನ್ ನೀವು ಕೊಡ್ತಾ ಇದ್ದೀರಿ, ಪ್ರೀತಿ ವಿಶ್ವಾಸ, ಅದು ನನಗೆ ಗೀತಕ್ಕ ಹೇಗೆ, ಶಿವಣ್ಣ ಹೇಗೆ, ಹಂಗೆ ನೀವೆಲ್ಲರೂ ಕೂಡ. ನಾನು ಯಾವತ್ತೂ ಕೂಡ ಯಾರನ್ನೂ ಭೇದ ಭಾವ ಮಾಡೋದಿಲ್ಲ ಅಂತ ಪ್ರೀತಿ ವಿಶ್ವಾಸವನ್ನ ಉಳಿಸ್ಕೊಳ್ಬೇಕು ಅಂತ ನನ್ನ ತಂದೆ ಬಂಗಾರಪ್ಪಾಜಿಯವರು ಹೇಳಿದ್ದಾರೆ. ನನ್ನ ಬೆಸ್ಟ್ ಕೊಡುಗೆ ಏನು ಅಂತ ಹೇಳಿದ್ರೆ, ನಿಮ್ಮಂಥ ಪುಣ್ಯಾತ್ಮರನ್ನ ನನ್ನ ಜೀವನದಲ್ಲಿ ನಾನು ಭೇಟಿ ಮಾಡಿ ನಿಮ್ಮ ಸಹಕಾರ ತಗೊಂಡು ನಿಮ್ಮ ಜೊತೆಗಿದ್ದು ಸಹಕಾರ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದೆಯಲ್ಲ, ಅದು ಒಂದೇ ಸಾಕು. ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಿದ್ದರಾಮಯ್ಯ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಪಕ್ಷದ ಎಲ್ಲ ವರಿಷ್ಠರಿಗೆ, ಯಾಕಂದ್ರೆ ಸಾಕಷ್ಟು ಜನರು ಇಲ್ಲೂ ಕೂಡ ಇದ್ದೀರಿ, ರಾಜಮಟ್ಟದಲ್ಲಿದ್ದಾರೆ, ಸಾಕಷ್ಟು ಜನರು ಇವತ್ತೆಲ್ಲ ಫೋನ್ ಮಾಡಿ ಪ್ರೀತಿ ವಿಶ್ವಾಸದಿಂದ ಆಶೀರ್ವಾದ ಮಾಡಿದ್ದಾರೆ. ನಾನು ಅದನ್ನ ಯಾವತ್ತೂ ಕೂಡ ನಾನು ಉಳಿಸ್ಕೊಂಡು ಹೋಗ್ತೀನಿ. ನನ್ನ ಸೊರಬ ಕ್ಷೇತ್ರ ಒಂದೇ ಅಲ್ಲ, shivamogga ಜಿಲ್ಲೆಯಲ್ಲೂ ಕೂಡ ನನ್ನ ಪೂರಕವಾಗಿ ನಾನು ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ಚುನಾವಣೆಯಲ್ಲಿದ್ದಾಗ ನನ್ನ ಪ್ರೀತಿಯಿಂದ ನೀವು ಕಂಡಿದ್ದೀರಿ. ಯಾವತ್ತೂ ಕೂಡ ನನ್ನ ಕೊನೆ ಉಸಿರಿರೋವರೆಗೂ ಕೂಡ ನಾನು ಯಾವತ್ತೂ ಕೂಡ ನಿಮ್ಮನ್ನು ಮರೆಯೋದಿಲ್ಲ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಿಮ್ಮೆಲ್ಲರ ವಿಶ್ವಾಸದಿಂದ ಇನ್ನು ಮುಂದೆ ನಿಮ್ಮ ಜೊತೆಗೆ ಯಾವತ್ತೂ ಇನ್ನು ಹಿಂದೆ ನೋಡಲ್ಲ. ಹಿಂದಿರೋದು ನಮ್ಮ ಎಕ್ಸ್ಪೀರಿಯನ್ಸ್, ಮುಂದಿರೋದು ಗುರಿ. ಅದು ನಾವೆಲ್ಲರೂ ಸೇರಿದ್ರೆ ಮಾತ್ರ ಅದು ಗುರಿ ಮುಟ್ಬೋದು. ಗುರಿ ಮುಟ್ತೀವಿ, ಈಗಾಗಲೇ ಮುಟ್ಟಿದ್ದೀವಿ. ನನ್ನನ್ನು ಒಳ್ಳೆ ಸ್ಥಾನಮಾನ ನೀವು ಕೊಟ್ಟಿದ್ದೀರಿ. ಎಂಥ ಪುಣ್ಯದ ಕೆಲಸ ಕೊಟ್ಟಿದ್ದೀರಿ ಅಂದ್ರೆ, ದಿನ ಬೆಳಗ್ಗೆ ಹೋಗಿ ದೇವ್ರ ಮನೆಗೆ ಹೋಗಿ ದೇವ್ರ ಹತ್ರ ಆಶೀರ್ವಾದ ಕೇಳ್ತೀವಿ. ಅದು ಕೊಟ್ಟರೆ ಏನೋ ಗೊತ್ತಿಲ್ಲ, ಆದ್ರೆ ಮಾನ್ಯ ಸಿದ್ದರಾಮಯ್ಯವರು ದೇವ್ರನ್ನ ಸೇವೆ ಮಾಡ್ತಕ್ಕಂಥ ಒಂದು ಎಜುಕೇಶನ್ ಮಿನಿಸ್ಟರ್ ಆಗಿ ಮಕ್ಕಳಿಗೆ ಸೇವೆ ಮಾಡ್ತಕ್ಕಂಥ, ದೇವ್ರ ಸ್ಥಾನದಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಸೇವೆ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ನನಗೆ ಕೊಟ್ಟಿದ್ದಾರೆ.